ಭೀಮಣ್ಣ ಭೀಮಣ್ಣ, ಅಲ್ಲೊಂದು ಹುಡುಗಿ ಯಾರೋ ನಿನ್ ಕರೆಯಕತ್ತಾಳ.
ಹುಡುಗಿನ
ಅಕ್ಕ ಬರ್ರಿ ಬರ್ರಿ. ನಾ ಮೋಟ್ರ್ ಚಾಲು ಮಾಡಿ ಬಂದೀನಿ, ಹೋಗ್ತೀನಿ.
ನೀ ಇಲ್ಯಾಕ್ ಬಂದಿ? ಬಂದ್ರು ಈ ಬ್ಯಾಗ್ ಯಾಕೆ ತಗೊಂಬಂದಿ?
ನಾನು ಮನಿ ಬಿಟ್ಟು ಬಂದ್ಯಾ.
ಏನೋ ಮನೆ ಬಿಟ್ಟು ಬಂದಿ? ಮನೆ ಬಿಟ್ರು ಇಲ್ಲಿಗೆ ಯಾಕೆ ಬಂದಿ?
ಹಾ, ನಿನ್ ಕೂಡ ಸಂಸಾರ ಮಾಡಕ್.
ಹೇಯ್, ನಿನಗೇನ್ ಹುಚ್ಚ ಹಿಡಿಯತ್ತೇನ? ನಿನ್ ಕೂಡ ಸಂಸಾರ ಮಾಡಕ ನಾವೇನ್ ಲಗ್ನ ಆಗಿವಿ?
ಲಗ್ನ ಮಾಡ್ಕೊಂಡಿಲ್ಲ ಅಂದ್ರೆ ಏನಾಯ್ತು? ಹಂಗ ಸಂಸಾರ ಮಾಡಂಗಿಲ್ಲ ಯಾರು?
ಅಲ್ಲ, ನಿನಗೇನ್ ತಲೆಗಿಲಿ ಕೆಟ್ಟೈತೇನ? ಏನ್ ಮಾತಾಡಕತ್ತಿ ನಿನಗರ ಅರ್ಥ ಆಗಾಕತ್ತೈತಿ?
ಅದ ನಿನಗ ಅರ್ಥ ಆಗಿತ್ತಂದ್ರ ನನಗ್ ಯಾಕೆ ಇಂಥ ಪರಿಸ್ಥಿತಿ ಬರ್ತಿತ್ತು?
ಏನ ನಿನ್ ಮಾತಿನ ಅರ್ಥ?
ಅಲ್ಲ, ಅವತ್ತು ನೀನ್ ಲವ್ವರ್ ಆಗಿ ಆಕ್ಟ್ ಮಾಡಕ್ ಒಪ್ಕೊಂಡಿದ್ದೆ ಅಂದ್ರ ಇವತ್ತಿಗೆ ನನಗ್ ಈ ಪರಿಸ್ಥಿತಿ ಬರ್ತಿತ್ತೇನು?
ಆಕ್ಟ್ ಮಾಡೋದಕ್ಕ ಇದಕ್ಕ ಏನ್ ಸಂಬಂಧ?
ಸಂಬಂಧ ಐತೆ ಅಂತ ನಾ ನಿನಗ್ ಹೇಳಾಕತ್ತೀನಿ ನಾನ.
ಅದೇವಾ, ಏನ್ ಸಂಬಂಧ?
ನನಗ್ ನಮ್ಮ ಮನ್ಯಾಗ ಮದ್ವಿ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡಾಕತ್ತಾರ. ಆದ್ರ ನನಗ ಹುಡುಗ ಇಷ್ಟ ಇಲ್ಲ. ಮನ್ಯಾಗ ನಾ ಬೇರೆ ಹುಡುಗನ್ ಪ್ರೀತಿ ಮಾಡಾಕತ್ತೀನಿ ಅಂತ ಹೇಳಿದೆ. ಆದ್ರ ಅಮ್ಮನು ಪ್ರೀತಿ ಮಾಡಿ ಮದ್ವೆ ಆಗಿ ಆಕಿನ್ ಜೀವನ ಹೆಂಗಾಯ್ತು ಅಂತ ಹೇಳಿ ಭಯ ಪಟ್ಟು ನನ್ನ ಮನ್ಯಾಗ ಕೊಟ್ಟು ಮದ್ವಿ ಮಾಡ್ಬೇಕಂತ ವಿಚಾರ ಮಾಡ್ಯಾರ.
ನಿಮ್ಮವ್ವ ಪ್ರೀತಿ ಮಾಡಿ ಮೋಸ ಹೋಗ್ಯಾಳ ಅಂತೇಳಿ ಅದೇ ನನ್ನ ಮಗಳಿನ ಜೀವನದಲ್ಲಿ ಹಂಗ ಆಗಬಾರ್ದು ಅಂತೇಳಿ ನಿಮ್ ಮನ್ಯಾಗ ಸೋದರ ಮಾವನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ವಿಚಾರ ಮಾಡ್ಯಾರ. ಅಕಸ್ಮಾತ್ ನಾನು ನಿನ್ ಲವರ್ ಆಗಿ ಆಕ್ಟ್ ಮಾಡಕ್ ಒಪ್ಕೊಂಡಿದ್ನಂದ್ರ ನಿಮ್ ಮನೆಯವರು ನಾನು ಒಪ್ಕೊಂತಿದ್ರ?
ಒಪ್ಕೊಂತಿದ್ರು.
ಇದೇ ಹಂಗ?
ನೀ ಒಪ್ಕೊಂಡಿದ್ದೆ ಅಂದ್ರ ನಮ್ಮ ಅವ್ಗ ನಿನ್ ಒಳ್ಳೆತನ ಏನಂತ ಗೊತ್ತಾಕಿತ್ತು. ಅವಾಗ ಪಕ್ಕಾ ಒಪ್ಕೋತಿದ್ರು.
ಅದು ಸಾಧ್ಯನೇ ಇಲ್ಲ. ಯಾಕಂತ ಕೇಳು, ಹೇಳ್ತೀನಿ. ನಿಮ್ಮವ್ವ ನಿಮ್ಮಪ್ಪ ಒಳ್ಳೆಯವನದಾನಂತ ಹೇಳಿ ಮದುವೆ ಮಾಡ್ಕೊಂಡ್ಲು. ಈಗ ನಾ ಒಳ್ಳೆಯವನದೀನಂತ ಹೇಳಿ ನಿನ್ನ ನನ್ ಕೂಡ ಮದುವೆ ಮಾಡ್ಕೊಡ್ತಿದ್ರ?
ಹ್ಞೂ, ಒಪ್ಕೊಂತಿದ್ರು. ನಮ್ಮಪ್ಪ ಒಳ್ಳೆಯವನಂತ ಹೇಳಿ ನಮ್ಮವ್ವ ನಮ್ಮಪ್ಪನ ಮದ್ವೆ ಆಗಿದ್ದು, ಅದಕ್ ಸಾಕ್ಷಿ ನಾನ. ನಮ್ಮವ್ವ ನಮ್ಮಪ್ಪನ ಮೇಲೆ ಬಾಳ್ ನಂಬಿಕೆ ಇಟ್ಕೊಂಡಿದ್ರು. ಅದಕ್ಕ ನಮ್ಮಪ್ಪ ನಮ್ಮವ್ವಾಗ ಮೋಸ ಮಾಡ್ಲಿಲ್ಲ. ಇದು ಕೂಡ ಒಂದ್ ಹುಡುಗನು ಒಳ್ಳೆತನನ ಅಲ್ಲ?
ಆಯ್ತು ಸರಿ, ಹುಡುಗ ಒಳ್ಳೆಯವನದಾನಂತ ಹೇಳಿ ನಿಮ್ಮ ಅಮ್ಮಗ ನೀನೇ ಹೇಳಿ ಒಪ್ಪಿಸ್ಬೇಕಾಗಿತ್ತು. ಅದಕ್ಕ ನಾನೇ ಬಂದ್ ಯಾಕೆ ಹೇಳ್ಬೇಕು?
ಒಪ್ಪಿಸ್ತಿದ್ದೆ. ಆದ್ರ ಮದ್ವೆ ಆಗೋ ಹುಡುಗನ ಒಲ್ಲೆ ಅಂತಂದ್ರ ನಾ ಏನ್ ಮಾಡಕ್ ಆಗ್ತೈತಿ?
ಅಂದ್ರೆ ಆ ಹುಡುಗ ಇನ್ನೂ ಒಪ್ಪಿಲ್ಲ.
ಹೇ, ನಾ ಯಾರನ್ನೂ ಲವ್ ಮಾಡಾಕತ್ತಿಲ್ಲ. ನನ್ ಮದ್ವಿ ಕ್ಯಾನ್ಸಲ್ ಆಗ್ಲಿ ಅಂತ ಹೇಳಿ ನನ್ ಲವ್ವರ್ ಆಗಿ ಆಕ್ಟ್ ಮಾಡಕ್ ಹೇಳಿರೋ ಹುಡುಗನ ಬಂದ್ ಹೇಳಿಲ್ಲ ಅಂದ್ರ ನಾ ಏನ್ ಮಾಡ್ಲಿ?
ಹಂಗಂದ್ರ ಹುಡುಗ ಬೇರೆ ಕಡೆ ಅದಾನಂತೇಳಿ ಏನಾದ್ರೂ ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ಬೋದಾಗಿತ್ತಲ್ಲ.
ನೋಡು, ನಮ್ಮವ್ವ ಹುಡುಗನ್ ಒಳ್ಳೆತನ ಅಷ್ಟ ನೋಡಂಗಿಲ್ಲ, ಹುಡುಗನ್ ಮನ್ಯಾಗಿರೋ ವ್ಯಕ್ತಿಗಳು ಹೆಂಗದಾರ ಅಂತಾನು ತಿಳ್ಕೊಂತಾಳ. ನಿಮ್ಮಕ್ಕ ಇರಕ ಒಬ್ಬಕಿನ, ಅಕ್ಕಿಂದು ಮದ್ವೆ ಆಗೈತಿ, ಮದ್ವೆ ಆಗಿ ಗಂಡನ್ ಕರ್ಕೊಂಡ್ ಇಲ್ಲೇ ಇದ್ರು. ನಿನ್ನ ಕಾಟ ತಾಳಾರ್ಕ ಗಂಡನ್ ಜೋಡಿ ಗಂಡನ್ ಮನಿಗ್ ಹೋಗ್ಯಾಳ. ಮತ್ ಮನ್ಯಾಗ ಯಾರು ಉಳಿದ್ರು? ನೀವು ಮತ್ ನಿಮ್ ಒಳ್ಳೆತನ ಅಷ್ಟೇ ಅಲ್ಲ?
ಓ, ಈ ರೂಟಲ್ಲಿ ಬರ್ತಾ ಇದ್ದೀರ ತಾವು? ಅಲ್ಲ, ಈ ನಾಟಕದ ಜೀವನ ಎಷ್ಟು ದಿನ ಮಾಡ್ತಿದ್ದಿ?
ಹಲೋ ಮಿಸ್ಟರ್, ನಾನು ನಿನ್ನೇನ್ ಪರ್ಮನೆಂಟ್ ಆಗಿ ಕಟ್ಕೋಬೇಕಂತ ಏನಿಲ್ಲ, ಹೆಂಗಾರ ನಾ ಮ್ಯಾನೇಜ್ ಮಾಡ್ತಿದ್ದೆ.
ಹಂಗ ಮ್ಯಾನೇಜ್ ಮಾಡ್ಬೇಕಾಗಿತ್ತು, ಇಲ್ಲಿ ಬರೋದೇನು ಅವಶ್ಯಕತೆ ಇತ್ತನ?
ಏ ಭೀಮಾ, ನಿಂದ್ರಿಲಿ. ಅಲ್ಲ, ನಿನಗ್ ನೀ ಏನ್ ಅನ್ಕೊಂಡಿ? ಏನ್ ನನಗ್ ಯಾರೋ ಗತಿ ಇಲ್ಲ ಅಂತ ತಿಳ್ಕೊಂಡೇನ? ನನ್ ಫೋನ್ ಕೊಡ್ತೀನಿ, ತೆಗೆದ್ ನೋಡು, ಎಷ್ಟು ಜನ ಹುಡುಗರು ನನ್ಗ ಪ್ರಪೋಸ್ ಮಾಡ್ಯಾರ ಅಂತ ಹೇಳಿ. ಆದ್ರ ಒಬ್ರಿಗೂ ನಾ ರಿಪ್ಲೈ ಮಾಡಿಲ್ಲ. ನನ್ ರಿಪ್ಲೈಗೋಸ್ಕರ ಅವ್ರು ಇನ್ನೂ ಸಹಾಯಕತ್ತಾರ. ಅಂತದ್ರಾಗ ನಾನ್ ನಿನ್ ಹಿಂದ್ ಬೀಳ್ತೀನಾ? No chance.
ಅದಕ್ಕ ನೀನ್ ಬೀಳು ಅಂತ ಯಾರು ಹೇಳಿದ್ದು?
ನೋಡ್ ಭೀಮಾ, ನಿನಗ್ ಇನ್ನೊಂದ್ ವಿಚಾರ ಹೇಳ್ತೀನಿ ಕೇಳ. ನೀ ಜಾಸ್ತಿ ಬಿಲ್ಡಪ್ ಕೊಡಕ್ ಹೋಗ್ಬೇಡ. ನೀನು ಒಳ್ಳೆವದಿ, ನನಗ ಈಗೀಗ ಪರಿಚಯ ಆಗಿ, ಅದ್ರಾಗ ಬೇರೆ ನಮ್ಮ ಅವ್ವಗಾಗ್ಲಿ ನನ್ನ ಫ್ರೆಂಡ್ಸಿಗಾಗ್ಲಿ ನೀ ಯಾರಿಗೂ ಪರಿಚಯ ಇಲ್ಲ. ಅದಕ್ಕಂತ ನಾನ್ ನಿನ್ ಹುಡ್ಕೊಂಬಂದು ನಿನ್ ಜೊತೆ ಇರ್ಬೇಕಂತ ಆಸೆ ಪಟ್ಟೆ. ನೋಡ್ ಭೀಮಾ, ಅದಕ್ಕೂ ಮೀರಿ ಮತ್ತೇನು ಇಲ್ಲ, ನೀ ಏನು ತಿಳ್ಕೊಬೇಡ.
ಅದು ಏನೇ ಆಗ್ಲಿ ನೀನು ಇಲ್ಲಿ ಇರಂಗಿಲ್ಲ, ನಿನ್ ಸಾಮಾನ್ ತಗೊಂಡ್ ಹೋಗ್ತಾ ಇರ್ಬೇಕ್ ಅಷ್ಟ.
ನೋಡು, ನೀ ಹೇಳಿದ್ ಕೂಡ್ಲೆ ನಾ ಹೋಗ್ಬೇಕ್ ಅನ್ಕೊಂಡಿದ್ರ ನಾ ಯಾಕೆ ನನ್ ಸಾಮಾನ್ ಇಲ್ಲಿ ತನಕ ತರ್ತಿದ್ದೆ? ನನಗ್ ಗೊತ್ತಿತ್ತು ನೀ ಹಿಂಗ ಆಡ್ತಿ ಅಂತ ಹೇಳಿ. ನೀ ಎಷ್ಟೇ ಬೈದ್ರು ಏನ ಅಂದ್ರು ನನ್ ಕಿವಿ ಮುಚ್ಕೋಬೇಕಂತ ನನ್ ಮನಸ್ಸ ಗಟ್ಟಿ ಮಾಡ್ಕೊಂಡೇನ್ ನಾನ್.
ಸರಿ, ನಿನ್ ಸೋದರ ಮಾವನ ಹೆಸರೇನ?
ಅವಂದ ವಿಕಾಸ. ಏ ಭೀಮಾ, ಯಾರಿಗ್ ಫೋನ್ ಮಾಡಾಕತ್ತಿ?
ಯಾರಿದು ಅನ್ನೋನ್ ನಂಬರು? ಮತ್ತೆ? ಹಲೋ.
ಹಲೋ,
ಹಾ, ಹೇಳ್ರಿ.
ವಿಕಾಸ್ ಅವರ ಮಾತಾಡೋದು?
ಹಾ.
ಹೌದು, ನಿಮ್ಗೊಂದು ಅರ್ಜೆಂಟ್ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದ್ಬಿಡ್ರಿ.
ಹೌದಾ? ನೀವು ಯಾರಂತನ ಗೊತ್ತಿಲ್ರಿ ಸರ್ ನಮ್ಗ.
ಅಲ್ಲ, ನಾ ಯಾರಂತ ಗೊತ್ತಾಗತ್ತಾ, ಆ ಲೊಕೇಶನ್ಗೆ ಬಂದ್ಬಿಡ್ರಿ.
ಏ ಯಾರಿರ್ಬೋದು ಇದು ಅನ್ನೋನ್ ನಂಬರು? ಲೊಕೇಶನ್ ಕಳ್ಸಿನಿ ಅಂತ ಹೇಳ್ತಾನ.
ಲೊಕೇಶನ್ ಬೇರೆ ಕಳ್ಸ್ಯಾನ. ನೋಡೋಣ ನಡಿ ಯಾರದಾನ ಅಂತೇಳಿ.
ಭೀಮ, ಎಲ್ಲಿ ಕರ್ಕೊಂಡ್ ಹೊಂಟಿ? ನಮ್ಮ ಮಾವನ್ ಕಡೆ ಅಂದ್ರೆ ನಾ ಬರುದಿಲ್ಲ. ನನ್ ಕೈ ಬಿಡ, ನಾ ಬರಂಗಿಲ್ಲ.
ನಾ ಹೇಳ್ತೀನಿ ಬಾ.
ಕೈ ಬಿಡು ಭೀಮ, ನಾ ಬರಂಗಿಲ್ಲ. ನಮ್ಮ ಮಾವನ್ ಕಡೆ ಅಂದ್ರೆ ನಾ ಬರಲ್ಲ.
ನಮಸ್ಕಾರ ಸರ್.
ಹೇಳಿವ್ರಿ.
ಗೌಡ್ರೆ, ಈ ಸಾರಿ ನಮ್ಮ ರಾಮನ್ ಗೌಡ್ರಿಗೆ ಎಲೆಕ್ಷನ್ ನಿಂದ್ರಿಸಿವಿ. ಸಮಾಜ ಸೇವೆ ಒಳ್ಳೆ ಕೆಲಸಗಳು ಮಾಡ್ಕೋತ ಬಂದಾರ ಅವರು. ರಾಜಕೀಯದಾಗ ಇಲ್ಲ ಅಂದ್ರೂ ಕೂಡ ಒಳ್ಳೆ ಅಭಿವೃದ್ಧಿ, ಒಳ್ಳೆ ಕೆಲಸಗಳು ಮಾಡ್ಕೋತ ಬಂದಾರ. ಅದರ ಸಲುವಾಗಿ ಈ ಸಾರಿ ನಾವೆಲ್ಲರೂ ಹೇಳಿ ಗೌಡ್ರಿಗೆ ಎಲೆಕ್ಷನ್ ನಿಂದ್ರಿಸಿವಿ. ಅದಕ್ಕೆ ನೀವೆಲ್ಲ ಮತ ನೀಡಿ ಬಹುಮತದಿಂದ ಆರಿಸಿ ತರಬೇಕಾಗಿ ತಮಗ್ ವಿನಂತಿ ಮಾಡ್ಕೋತೇನ್ರಿ ಗೌಡ್ರೆ. ಯಾಕಂದ್ರ ನಮ್ ಗೌಡ್ರು ಚಿಹ್ನೆ ಪೆನ್ನಿನ ಚಿಹ್ನೆ ಅದ ನೋಡ್ರಿ. ನಿಮ್ಗೆ ಏನಾದ್ರು ಸಹಾಯ ಸಪೋರ್ಟ್ ಏನಾದ್ರು ಬೇಕಾದ್ರೆ ನಮ್ಗ್ ಕೇಳ್ರಿ, ಫೋನ್ ಹಚ್ರಿ. ಇಲ್ಲ ಡೈರೆಕ್ಟ್ ನೀವು ಗೌಡ್ರಿಗೂ ಮೀಟ್ ಆದ್ರೆ ಪರವಾಗಿಲ್ಲ, ಕೆಲ್ಸಗಳು ಮಾಡ್ಕೊಡ್ತಾರ್ರಿ. ಅದ್ರ ಸಲಕ್ ಈ ಸಾರಿ ನಮ್ಮ ರಾಮನ್ ಗೌಡ್ರಿಗೆ ಮತ ಹಾಕಿ ಉನ್ನತ ಮಟ್ಟಕ್ಕ ಬಹುಮತದಿಂದ ಆರಿಸಿ ತರ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನ್ರಿ ಗೌಡ್ರೆ.
ಆಯ್ತು, ಕೆಲಸ ಮಾಡೋಣ ನೋಡೋಣ.
ಇತ್ತು ರೀ ನಮ್ ಗುರುತಿನ ಚಿಹ್ನೆ 3ನೇ ನಂಬರ್ ಅದ, ಪೆನ್ನಿನ ಚಿತ್ರ ಅದ ರೀ. ದಯವಿಟ್ಟು ಎಲ್ರಿಗೂ ಹೇಳ್ರಿ, ಮನೆಯವರಿಗೂ ಹೇಳ್ರಿ, ನಮ್ಮ ಮತಕ್ಕ ನಮ್ಮ ಪಕ್ಷಕ್ಕ ಮತ ನೀಡಿ ಒಳ್ಳೆ ಈ ಬಹುಮತದಿಂದ ಆರಿಸಿ ತರ್ಬೇಕಾಗ್ಯದ್ರಿ.
ಆಯ್ತು,
ನಿಮ್ಗೆ ಏನಾದ್ರು ಮತ್ ಬೇರೆ ಕೆಲಸ ಏನಾದ್ರು ಸಪೋರ್ಟ್ ಬೇಕಾದ್ರೆ ನಮ್ ಕಾಂಟ್ಯಾಕ್ಟ್ ಮಾಡ್ರಿ. ಡೈರೆಕ್ಟ್ ನಿಮ್ ಗೌಡ್ರಿಗೆ ಮೀಟ್ ಆಗ್ಬೋದ್ರಿ, ಗೌಡ್ರು ಇಲ್ಲೇ ಇರ್ತಾರ.
ಆಯ್ತು, ಹಾಂ ಸರ್, ಓಕೆ ಓಕೆ, ನಮಸ್ಕಾರ.
ನಿಮ್ದು ಏನಿದ್ರೆ ಕೆಲಸ ಮಾಡ್ಕೊಡ್ತೇವ್ರಿ. ಬರಮ್ರಿ, ಬರ್ತೇವ್ರಿ. ಸರ್ಕಿಲ್ ನೋಡ್ರಿ ಗೌಡ್ರೆ, 3ನೇ ನಂಬರ್ ರೀ, ಪೆನ್ನಿನ ಚಿತ್ರ.
ಆಯ್ತು ಆಯ್ತು, ಹಾಂ ಸರ್, ಆಯ್ತು ಆಯ್ತು.
ಓಕೆ, ಬರ್ತೀವ್ರಿ.
ಸ್ವಾತಿ, ಯಾರಿವ? ಏನ್ ನಡ್ಯಾಕತ್ತೈತಿ ಇಲ್ಲಿ?
ಅದು ಮಾಮ, ಅದು
ಅದು ಅದು ಅದು ಅಂದ್ರೆ ಏನು?
ಅದು ನನ್ ಹುಡುಗ.
ಇವ ನಿನ್ನ ಹುಡುಗನ?
ಹೌದು ಮಾಮ, ನನಗ್ ನೀ ಇಷ್ಟ ಇಲ್ಲ, ನಿನ್ ಕೂಡ ನಾ ಮದ್ವಿ ಮಾಡ್ಕೊಳಂಗಿಲ್ಲ. ಮದ್ವಿ ಅಂತ ಏನ್ರ ಮಾಡ್ಕೊಂಡ್ರೆ ಅದು ಇವನ್ ಕೂಡನ.
ಏನ ಏನ್ ಹೇಳಾಕತ್ತಿ? ಮನ್ಯಾಗ ಹಿರಿಯರು ಸಂಬಂಧಿಕರು ಎಲ್ಲಾರು ಕೂಡಿ ಏನ್ ಹೇಳ್ಯಾರಂತ ಖಬರ್ ಐತೆ ನಿನಗ? ನಿಮ್ಮ ಮಾವನ ಮುಂದೆ ಇಷ್ಟು ಧೈರ್ಯದಿಂದ ಮಾತಾಡಕತ್ತಿ ಅಂದ್ರ ನಿನ್ನ ಸೊಕ್ಕ ಬಹಳ ಆಗೈತಿ.
ನೋಡ್ರಿ ಅಣ್ಣಾರ, ಆಕಿ ಹೇಳಕತ್ತಿದ್ ಎಲ್ಲ ಸುಳ್ಳು. ನಾವು ಲವರ್ಸ್ ಅಲ್ಲ.
ಹೌದಾ? ಅಂದ್ರ ಈಕಿ ಏನ್ ಹೇಳಾಕತ್ತಾಳ?
ಆಕಿ ಹಂಗ ಮಾತಾಡಕತ್ತಾಳ.
ಹಂಗ ಮಾತಾಡಕತ್ತಾಳ ಅಂದ್ರ ಏನ್ ಅರ್ಥ? ನೀ ಯಾರು? ಅಕ್ಕಿನ ಕೂಡ ನಿಂದೇನ್ ಕೆಲಸ?
ಲವರ್ಗೆ ಆಕ್ಟ್ ಮಾಡು ಅಂತ ಹೇಳಿದಷ್ಟ. ಸರಿ ಆಯ್ತು, ನಾ ಹೊಕ್ಕಿನಿ. ಈಗ ತಗೋ ನಿನ್ ಬ್ಯಾಗ್.
ಭೀಮಾ, ನಿಂದ್ರ ಎಲ್ಲಿಗೆ ಹೊಂಟಿ?
ಏಯ್, ನೀ ಎಲ್ಲಿ ಹೊಂಟಿ ಬಾ ಇಲ್ಲಿ.
ಏ ನಾನು ಬರ್ತೀನಿ ಬಿಡ ಭೀಮಾ.
ಏಯ್
ವಿಕಾಸ್ ಸರ್, ನೀವ್ಯಾಕೆ ಆಕಿಗೆ ಹೊಡ್ಯಾಕತ್ತೀರಿ? ನಾನೇ ತೀಶ್ ಹೇಳ್ತೀನಲ್ಲ. ನೋಡು ಸ್ವಾತಿ, ಅವರು ನಿನಗ ಗಂಡ ಆಗೋರು, ಅವ್ರಿಗೆ ಹಂಗ ಮಾತಾಡಕ್ ಹೋಗ್ಬೇಡ. ನನ್ನ ಜೀವನ ನಿನ್ನ ಜೀವನ ಬ್ಯಾರೆ ಐತಿ, ಅವರು ಹೇಳ್ದಷ್ಟು ಮಾಡು.
ಇಷ್ಟ ಇಲ್ಲ ಅಂದ್ರೆ ಹೆಂಗ್ ಮಾಡ್ಕೊಳ್ಳಿ? ಇಷ್ಟ ಇತ್ತಂದ್ರ ಕಷ್ಟ ಆದ್ರೂ ಸಹಿಸ್ಕೊಂಡ್ ಬದುಕ್ಬೋದು. ಇಷ್ಟನ ಇಲ್ಲ ಅಂತಂದ್ರ ಮೈಸೂರ್ ಅರಮನೆ ಇದ್ರು ನರಕ ಅನಿಸ್ತೈತಿ.
ಏಯ್, ಏನ್ ನಡ್ಯಾಕತ್ತೈತಿ ನಿಮ್ಮಿಬ್ಬರ ನಡು? ಮೊದಲ ನೀವು ಅಂಟ್ಕೊಂಡಿದ್ದು ಬಿಡ್ರಿ. ಏನ್ ಹೇಳಿದಿನಿ ಆಕಿಗೆ? ನಿನ್ನ ಜೀವನಾನೇ ಬೇರೆ ಐತಿ, ನನ್ನ ಜೀವನಾನೇ ಬೇರೆ ಐತಿ ಅಂತ ಹೇಳ್ದಿ. ಲವ್ವರ್ ಆಗಿ ಆಕ್ಟ್ ಮಾಡಕ್ ಬಂದವ ನೀನು, ಪ್ರೀತಿ ಪ್ರೇಮದ ಬಗ್ಗೆ ಹೇಳಾಕತ್ತಿಯಲ್ಲೋ.
ಇಷ್ಟ ಇರ್ಲಿ ಕಷ್ಟ ಇರ್ಲಿ, ಹಿರಿಯರ ಮಾತು ಕೇಳ್ಬೇಕು. ಅವರು ನಮ್ಮ ಬಗ್ಗೆ ಯಾವತ್ತೂ ತಪ್ಪು ವಿಚಾರ ಮಾಡಂಗಿಲ್ಲ.
ಏನು ಈ ಮಾತ್ ನೀ ಹೇಳಾಕತ್ತಿ? ಇಷ್ಟ ಇಲ್ಲ ಅಂದ್ರು ಬದುಕಕ್ಕಾಗತ್ತಾ? ಹಂಗಂದ್ರೆ ನಾ ಅವತ್ ಸಾಯಕ್ ಹೋಗಿದ್ದೆ, ನನ್ ಯಾಕ್ ಬದುಕ್ಸಿದ್ ನೀನು? ನಾ ಅವತ್ತ ಸತ್ ಬಿಡ್ತಿದ್ನಲ್ಲ.
ಅದು ಸುಳ್ಳು ಅಂತ ಗೊತ್ತಾಗೈತಲ್ಲ, ಸುಳ್ಳು ಕಾರಣ ಇಟ್ಕೊಂಡು ಜೀವ ಬಿಡೋದು ಎಷ್ಟು ಒಳ್ಳೇದಿತ್ತು.
ಓ, ಇಬ್ಬರ ನಡು ಏನ್ ನಡ್ಯಾಕತ್ತೈತಿ ಇಲ್ಲಿ? ಏನ್ ನಡ್ಯಾಕತ್ತೈತಿ ಅನ್ನೋದು ಅರ್ಥ ಆಗೋಲ್ತು ನನಗ.
ಸರಿ ಆಯ್ತು, ನಿನ್ ಪ್ರಕಾರ ಸುಳ್ಳಿನ ಮೇಲೆ ಬದುಕ್ಬಾರ್ದು. ನೀನು ಜಾಸ್ತಿ ಓದಿದವನು, ಅದ್ರಾಗ ಅನ್ಯಾಯದ ವಿರುದ್ಧ ಹೋರಾಡೋನು. ಇಲ್ಲಿ ನಿನ್ ಕಣ್ ಮುಂದನ ಒಂದ್ ಹೆಣ್ಣಿಗೆ ಅನ್ಯಾಯ ನಡಾಕತ್ತೈತಿ, ಅದನ್ನ ನೋಡ್ಕೊಂಡು ನೀನ್ ಮಾತಾಡಕತ್ತಿದ್ದ ಏನು? ಒಂದ್ ಹೆಣ್ಣಿನ ಮನಸ್ಸಿನ ವಿರುದ್ಧವಾಗಿ ಮದ್ವಿ ಮಾಡಾಕತ್ತಾರ, ಅದೆಲ್ಲ ಗೊತ್ತಾದ್ರೂನು ಸುಮ್ನ ನಿಂತಿಯಲ್ಲ, ಇದು ನ್ಯಾಯನ ಹೇಳು? ನ್ಯಾಯನಾ?
ಹೌದು, ನೀನು ನಿಮ್ಮ ಮಾವನ್ ಕೂಡ ಲಗ್ನ ಆಗು. ನೀನ್ ಮಾವನ್ ಕೂಡ ಲಗ್ನ ಆದೆ ಅಂದ್ರ ಈಗ ಕೊಡೋ ಪ್ರೀತಿಗಿಂತ ಅವಾಗ ಹೆಚ್ಚು ಕೊಡ್ತೀನಿ. ಅಂದ್ರ ಅವತ್ ರೂಮ್ನಾಗ ಮಾಡಿದ್ವಲ್ಲ ಅದಕ್ಕಿಂತ ಹೆಚ್ಚು ಪ್ರೀತಿ ತೋರಿಸ್ತೀನಿ.
ಲೇ ಬೋಸುಡಿಕೆ, ಏನ್ ಮಾಡಿರ್ಲಿ ಅವತ್ತ ರೂಮ್ನ್ಯಾಗ? ನನ್ನ ಮುಂದೆ ಇಷ್ಟು ಧೈರ್ಯದಿಂದ ಮಾತಾಡಕತ್ತಿ ಅಂದ್ರ
ಅಲ್ಲ, ನೀ ನನ್ಗ್ ಸಿಗೋದು ಒಂದ್ ಅದೃಷ್ಟ, ಅಂತದ್ರಾಗ ಹೆಚ್ಚಿನ ಪ್ರೀತಿ ಕೊಡ್ತೀನಿ ಅನ್ನಕತ್ತಿ. ಹೇಳು, ನಿನ್ಗೋಸ್ಕರ ನಾ ಏನ್ ಮಾಡ್ಲಿ?
ನಿಮ್ಮ ಮಾವನ್ ಕೂಡ ಲಗ್ನ ಆಗು.
ಮದ್ವಿ ಅಲ್ಲ? ಹಾಕ್ತೀನಿ. ಆದ್ರೆ ಈ ದೇಹ ಮನ್ಸು ಎಲ್ಲ ನಿನ್ಗ.
ಏಯ್, ಎಷ್ಟೋ ಧೈರ್ಯ ನಿಮ್ಗ, ನನ್ನ ಮುಂದ ಇಬ್ರು ಸರಸಾಟ ನಡ್ಸಾಕತ್ತೀರಿ. ಐತಿ ತಡ್ರಿ ನಿಮಗ. ಲೇ ಅಕ್ಷ, ಎಲ್ಲಿದಿ ಬಾಲಿ ಇಲ್ಲಿ? ಒಬ್ಬನ ಮರ್ಡರ್ ಮಾಡಿ ಇನ್ನೊಬ್ಬಕಿನ ಹೊತ್ಕೊಂಡ್ ಹೋಗೋದೈತಿ ಬಾ. ಏನ್ ಅನ್ಕೊಂಡ್ರಿ ನೀವು? ಈ ಆಟ ಎಲ್ಲ ಆಡಿದ್ರ ನಿಮ್ಮನ್ನ ಬಿಟ್ಟು ಬಿಡ್ತೀನಿ ಅನ್ಕೊಂಡ್ರಿನ? ಸಾಧ್ಯನೇ ಇಲ್ಲ. ಯಾಕಂದ್ರ ಅಕ್ಕಿನ ಬಾಳ ಇಷ್ಟಪಟ್ಟಿನು, ಲಗ್ನ ಅಂತ ಆದ್ರ ಅಕ್ಕಿನ ಆಗ್ಬೇಕಂತ ಮಾಡಿನು ನಾನು. ನಿನ್ನ ಹೆಸರೇನಂದಿ? ಭೀಮಾ. ಏ ಭೀಮಾ, ಅಕ್ಕಿನ ಮದುವೆ ಆಗಿಂದ ನಿನಗ ಅಕ್ಕಿಗ್ ಭೆಟ್ಟಿ ಆಗಾಕ ನೀ ಬದುಕಿದ್ರಲ್ಲೋ ತಮ್ಮ. ನಿನ್ನ ಕೊಂದ್ ನಾ ಜೈಲಿಗೆ ಹೋದ್ರು ಪರವಾಗಿಲ್ಲ, ಈ ಭೂಮಿ ಮ್ಯಾಲ ನಿನಗ್ ಬದುಕಾಕ ಬಿಡಂಗಿಲ್ಲ.
ಭೀಮಾ, ಮೊದ್ಲು ನಾವ್ ಇಲ್ಲಿಂದ ಓಡ್ ಹೋಗೋಣ. ಯಾಕಂದ್ರ ಈ ನೀಚ ನಮ್ಮನ್ನ ಕೊಲ್ಲಾಕು ಹಿಂದ ಮುಂದ ನೋಡಂಗಿಲ್ಲ.
ನಮ್ಮ ಅವ್ಗ ಇದನ್ನೆಲ್ಲ ಹೇಳಿ ಬಡ್ಕೊಂಡೆ, ಆದ್ರೂ ಆಕಿ ಕೇಳಿಲ್ಲ. ಬಾ ಹೋಗುನ್ ಬಾ.
ಸಾಕು, ಓಡಿ ಓಡಿ ನನ್ಗೂ ಬ್ಯಾಸರ ಆಗೈತಿ. ಈಗೇನು ಓಡೋದಿಲ್ಲ, ಇವ್ರ ಭಾಷೆದಾಗ ಇವ್ರ ಉತ್ತರ ಕೊಡೋಣ.